ಹಾಗೆ ಮಲೆನಾಡು ಭಾಗದಲ್ಲಿ ಮಳೆ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಹಾಗೆ ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ, ಕೊಡಗು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆಯನ್ನ ನೀಡಲಾಗಿದೆ. ಈ ಮುನ್ಸೂಚನೆ ಕೊಡೋದು ಯಾಕೆ? ಸ್ಥಳೀಯ ಆಡಳಿತಗಳು ಎಚ್ಚೆತ್ತುಕೊಳ್ಳಿ, ಬೇಕಾದ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಿ, ಎಲ್ಲೆಲ್ಲಿ ಅಪಾಯ ಇದೆ ಅನ್ನೋ ಮುನ್ಸೂಚನೆ ಇದೆಯೋ ಅಲ್ಲಿ, ಹಾಗೆ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಜನರನ್ನ ಅಲರ್ಟ್ ಮೋಡ್ನಲ್ಲಿ ಇಡ್ಲಿ, ಬೇಕಾದ್ರೆ ಸ್ಥಳಾಂತರಗಳನ್ನ ಮಾಡ್ಕೊಳ್ಳಿ ಜನರನ್ನ ಸುರಕ್ಷಿತ ಜಾಗಗಳಿಗೆ ಅಂತ ಹೇಳಿ. ಆದ್ರೆ ಎಷ್ಟು ಜಿಲ್ಲಾಡಳಿತಗಳು ಹವಾಮಾನ ಇಲಾಖೆಯ ಈ ಅಲರ್ಟ್ ಸಂದೇಶವನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ಫ್ಯಾಕ್ಟ್ ನೋಡಿ, ದಕ್ಷಿಣ ಕನ್ನಡದಲ್ಲೂ ಕೂಡ ಧಾರಾಕಾರವಾಗಿ ಕಳೆದ ಒಂದು ವಾರದಿಂದ ಸತತವಾಗಿ ಮಳೆ ಆಗ್ತಲೇ ಇದೆ. ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದ್ರೆ ಅಷ್ಟು ಸಾಕ ಅನ್ನೋ ಪ್ರಶ್ನೆಗೆ ಇವತ್ತು ಸಂಭವಿಸಿರುವ ಸಾಲು ಸಾಲು ಸಾವುಗಳು ಸಾಕ್ಷಿಯಾಗ್ತಾ ಇದೆ. ಗುಡ್ಡಗಾಡು ಪ್ರದೇಶ, ಗುಡ್ಡ ಕುಸಿಯುವ ಆತಂಕ ಇದ್ದೇ ಇರುತ್ತೆ. ಅಲರ್ಟ್ ಮೆಸೇಜ್ಗಳನ್ನ ಅಲ್ಲಿನ ಸ್ಥಳೀಯರಿಗೆ ಕೊಟ್ಟಿದ್ರಾ ಇಲ್ವಾ? ಕೊಟ್ಟಾದ್ಮೇಲೂ ಕೂಡ ಕೆಲ ಜನ ನಿರ್ಲಕ್ಷ್ಯ ವಹಿಸ್ತಾರೆ. ನಾವ್ ಎಷ್ಟೋ ತಲೆತಲಾಂತರದಿಂದ ಇಲ್ಲೇ ಇರೋದು, ಈ ಜಾಗದಲ್ಲೇ ಇರೋದು, ನಮಗ್ ಗೊತ್ತಾಗೋದಿಲ್ವಾ ಅಪಾಯ ಯಾವಾಗ ಬರುತ್ತೆ ಯಾವಾಗಿಲ್ಲ ಅಂತ ಹೇಳಿ. ಸ್ಥಳೀಯ ಆಡಳಿತ ಎಚ್ಚರಿಕೆ ಕೊಡ್ತಾರೆ, ಆದ್ರೆ ಜನ ಕೂಡ ಕೆಲವೊಂದು ಬಾರಿ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ. ಹೀಗಾಗಬಾರ್ದು ಅಂದ್ರೆ ಹವಾಮಾನ ಇಲಾಖೆಯ ಮುನ್ಸೂಚನೆಗಳನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ, ಅದರಲ್ಲೂ ಬಹಳ ಪ್ರಮುಖವಾಗಿ ತಾಲೂಕು ಮಟ್ಟದಲ್ಲಿ ಇರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಸಾವು ನೋವುಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಆಗ ಮಾತ್ರ ಸಾಧ್ಯ ಅಂತ. ಹಾಗೆ ಮಲೆನಾಡು ಭಾಗದಲ್ಲಿ ಮಳೆ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಹಾಗೆ ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ, ಕೊಡಗು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆಯನ್ನ ನೀಡಲಾಗಿದೆ. ಈ ಮುನ್ಸೂಚನೆ ಕೊಡೋದು ಯಾಕೆ? ಸ್ಥಳೀಯ ಆಡಳಿತಗಳು ಎಚ್ಚೆತ್ತುಕೊಳ್ಳಿ, ಬೇಕಾದ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಿ, ಎಲ್ಲೆಲ್ಲಿ ಅಪಾಯ ಇದೆ ಅನ್ನೋ ಮುನ್ಸೂಚನೆ ಇದೆಯೋ ಅಲ್ಲಿ, ಹಾಗೆ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಜನರನ್ನ ಅಲರ್ಟ್ ಮೋಡ್ನಲ್ಲಿ ಇಡ್ಲಿ, ಬೇಕಾದ್ರೆ ಸ್ಥಳಾಂತರಗಳನ್ನ ಮಾಡ್ಕೊಳ್ಳಿ ಜನರನ್ನ ಸುರಕ್ಷಿತ ಜಾಗಗಳಿಗೆ ಅಂತ ಹೇಳಿ. ಆದ್ರೆ ಎಷ್ಟು ಜಿಲ್ಲಾಡಳಿತಗಳು ಹವಾಮಾನ ಇಲಾಖೆಯ ಈ ಅಲರ್ಟ್ ಸಂದೇಶವನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ಫ್ಯಾಕ್ಟ್ ನೋಡಿ, ದಕ್ಷಿಣ ಕನ್ನಡದಲ್ಲೂ ಕೂಡ ಧಾರಾಕಾರವಾಗಿ ಕಳೆದ ಒಂದು ವಾರದಿಂದ ಸತತವಾಗಿ ಮಳೆ ಆಗ್ತಲೇ ಇದೆ. ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದ್ರೆ ಅಷ್ಟು ಸಾಕ ಅನ್ನೋ ಪ್ರಶ್ನೆಗೆ ಇವತ್ತು ಸಂಭವಿಸಿರುವ ಸಾಲು ಸಾಲು ಸಾವುಗಳು ಸಾಕ್ಷಿಯಾಗ್ತಾ ಇದೆ. ಗುಡ್ಡಗಾಡು ಪ್ರದೇಶ, ಗುಡ್ಡ ಕುಸಿಯುವ ಆತಂಕ ಇದ್ದೇ ಇರುತ್ತೆ. ಅಲರ್ಟ್ ಮೆಸೇಜ್ಗಳನ್ನ ಅಲ್ಲಿನ ಸ್ಥಳೀಯರಿಗೆ ಕೊಟ್ಟಿದ್ರಾ ಇಲ್ವಾ? ಕೊಟ್ಟಾದ್ಮೇಲೂ ಕೂಡ ಕೆಲ ಜನ ನಿರ್ಲಕ್ಷ್ಯ ವಹಿಸ್ತಾರೆ. ನಾವ್ ಎಷ್ಟೋ ತಲೆತಲಾಂತರದಿಂದ ಇಲ್ಲೇ ಇರೋದು, ಈ ಜಾಗದಲ್ಲೇ ಇರೋದು, ನಮಗ್ ಗೊತ್ತಾಗೋದಿಲ್ವಾ ಅಪಾಯ ಯಾವಾಗ ಬರುತ್ತೆ ಯಾವಾಗಿಲ್ಲ ಅಂತ ಹೇಳಿ. ಸ್ಥಳೀಯ ಆಡಳಿತ ಎಚ್ಚರಿಕೆ ಕೊಡ್ತಾರೆ, ಆದ್ರೆ ಜನ ಕೂಡ ಕೆಲವೊಂದು ಬಾರಿ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ. ಹೀಗಾಗಬಾರ್ದು ಅಂದ್ರೆ ಹವಾಮಾನ ಇಲಾಖೆಯ ಮುನ್ಸೂಚನೆಗಳನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ, ಅದರಲ್ಲೂ ಬಹಳ ಪ್ರಮುಖವಾಗಿ ತಾಲೂಕು ಮಟ್ಟದಲ್ಲಿ ಇರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕು.
ಸಾವು ನೋವುಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಆಗ ಮಾತ್ರ ಸಾಧ್ಯ ಅಂತ. ಹಾಗೆ ಮಲೆನಾಡು ಭಾಗದಲ್ಲಿ ಮಳೆ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಹಾಗೆ ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ, ಕೊಡಗು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆಯನ್ನ ನೀಡಲಾಗಿದೆ. ಈ ಮುನ್ಸೂಚನೆ ಕೊಡೋದು ಯಾಕೆ? ಸ್ಥಳೀಯ ಆಡಳಿತಗಳು ಎಚ್ಚೆತ್ತುಕೊಳ್ಳಿ, ಬೇಕಾದ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಿ, ಎಲ್ಲೆಲ್ಲಿ ಅಪಾಯ ಇದೆ ಅನ್ನೋ ಮುನ್ಸೂಚನೆ ಇದೆಯೋ ಅಲ್ಲಿ, ಹಾಗೆ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಜನರನ್ನ ಅಲರ್ಟ್ ಮೋಡ್ನಲ್ಲಿ ಇಡ್ಲಿ, ಬೇಕಾದ್ರೆ ಸ್ಥಳಾಂತರಗಳನ್ನ ಮಾಡ್ಕೊಳ್ಳಿ ಜನರನ್ನ ಸುರಕ್ಷಿತ ಜಾಗಗಳಿಗೆ ಅಂತ ಹೇಳಿ. ಆದ್ರೆ ಎಷ್ಟು ಜಿಲ್ಲಾಡಳಿತಗಳು ಹವಾಮಾನ ಇಲಾಖೆಯ ಈ ಅಲರ್ಟ್ ಸಂದೇಶವನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ಫ್ಯಾಕ್ಟ್ ನೋಡಿ, ದಕ್ಷಿಣ ಕನ್ನಡದಲ್ಲೂ ಕೂಡ ಧಾರಾಕಾರವಾಗಿ ಕಳೆದ ಒಂದು ವಾರದಿಂದ ಸತತವಾಗಿ ಮಳೆ ಆಗ್ತಲೇ ಇದೆ. ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದ್ರೆ ಅಷ್ಟು ಸಾಕ ಅನ್ನೋ ಪ್ರಶ್ನೆಗೆ ಇವತ್ತು ಸಂಭವಿಸಿರುವ ಸಾಲು ಸಾಲು ಸಾವುಗಳು ಸಾಕ್ಷಿಯಾಗ್ತಾ ಇದೆ. ಗುಡ್ಡಗಾಡು ಪ್ರದೇಶ, ಗುಡ್ಡ ಕುಸಿಯುವ ಆತಂಕ ಇದ್ದೇ ಇರುತ್ತೆ. ಅಲರ್ಟ್ ಮೆಸೇಜ್ಗಳನ್ನ ಅಲ್ಲಿನ ಸ್ಥಳೀಯರಿಗೆ ಕೊಟ್ಟಿದ್ರಾ ಇಲ್ವಾ? ಕೊಟ್ಟಾದ್ಮೇಲೂ ಕೂಡ ಕೆಲ ಜನ ನಿರ್ಲಕ್ಷ್ಯ ವಹಿಸ್ತಾರೆ. ನಾವ್ ಎಷ್ಟೋ ತಲೆತಲಾಂತರದಿಂದ ಇಲ್ಲೇ ಇರೋದು, ಈ ಜಾಗದಲ್ಲೇ ಇರೋದು, ನಮಗ್ ಗೊತ್ತಾಗೋದಿಲ್ವಾ ಅಪಾಯ ಯಾವಾಗ ಬರುತ್ತೆ ಯಾವಾಗಿಲ್ಲ ಅಂತ ಹೇಳಿ. ಸ್ಥಳೀಯ ಆಡಳಿತ ಎಚ್ಚರಿಕೆ ಕೊಡ್ತಾರೆ, ಆದ್ರೆ ಜನ ಕೂಡ ಕೆಲವೊಂದು ಬಾರಿ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ. ಹೀಗಾಗಬಾರ್ದು ಅಂದ್ರೆ ಹವಾಮಾನ ಇಲಾಖೆಯ ಮುನ್ಸೂಚನೆಗಳನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ, ಅದರಲ್ಲೂ ಬಹಳ ಪ್ರಮುಖವಾಗಿ ತಾಲೂಕು ಮಟ್ಟದಲ್ಲಿ ಇರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಸಾವು ನೋವುಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಆಗ ಮಾತ್ರ ಸಾಧ್ಯ ಅಂತ. ಹಾಗೆ ಮಲೆನಾಡು ಭಾಗದಲ್ಲಿ ಮಳೆ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಹಾಗೆ ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ, ಕೊಡಗು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆಯನ್ನ ನೀಡಲಾಗಿದೆ. ಈ ಮುನ್ಸೂಚನೆ ಕೊಡೋದು ಯಾಕೆ? ಸ್ಥಳೀಯ ಆಡಳಿತಗಳು ಎಚ್ಚೆತ್ತುಕೊಳ್ಳಿ, ಬೇಕಾದ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಿ, ಎಲ್ಲೆಲ್ಲಿ ಅಪಾಯ ಇದೆ ಅನ್ನೋ ಮುನ್ಸೂಚನೆ ಇದೆಯೋ ಅಲ್ಲಿ, ಹಾಗೆ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಜನರನ್ನ ಅಲರ್ಟ್ ಮೋಡ್ನಲ್ಲಿ ಇಡ್ಲಿ, ಬೇಕಾದ್ರೆ ಸ್ಥಳಾಂತರಗಳನ್ನ ಮಾಡ್ಕೊಳ್ಳಿ ಜನರನ್ನ ಸುರಕ್ಷಿತ ಜಾಗಗಳಿಗೆ ಅಂತ ಹೇಳಿ. ಆದ್ರೆ ಎಷ್ಟು ಜಿಲ್ಲಾಡಳಿತಗಳು ಹವಾಮಾನ ಇಲಾಖೆಯ ಈ ಅಲರ್ಟ್ ಸಂದೇಶವನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ಫ್ಯಾಕ್ಟ್ ನೋಡಿ, ದಕ್ಷಿಣ ಕನ್ನಡದಲ್ಲೂ ಕೂಡ ಧಾರಾಕಾರವಾಗಿ ಕಳೆದ ಒಂದು ವಾರದಿಂದ ಸತತವಾಗಿ ಮಳೆ ಆಗ್ತಲೇ ಇದೆ. ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದ್ರೆ ಅಷ್ಟು ಸಾಕ ಅನ್ನೋ ಪ್ರಶ್ನೆಗೆ ಇವತ್ತು ಸಂಭವಿಸಿರುವ ಸಾಲು ಸಾಲು ಸಾವುಗಳು ಸಾಕ್ಷಿಯಾಗ್ತಾ ಇದೆ. ಗುಡ್ಡಗಾಡು ಪ್ರದೇಶ, ಗುಡ್ಡ ಕುಸಿಯುವ ಆತಂಕ ಇದ್ದೇ ಇರುತ್ತೆ. ಅಲರ್ಟ್ ಮೆಸೇಜ್ಗಳನ್ನ ಅಲ್ಲಿನ ಸ್ಥಳೀಯರಿಗೆ ಕೊಟ್ಟಿದ್ರಾ ಇಲ್ವಾ? ಕೊಟ್ಟಾದ್ಮೇಲೂ ಕೂಡ ಕೆಲ ಜನ ನಿರ್ಲಕ್ಷ್ಯ ವಹಿಸ್ತಾರೆ. ನಾವ್ ಎಷ್ಟೋ ತಲೆತಲಾಂತರದಿಂದ ಇಲ್ಲೇ ಇರೋದು, ಈ ಜಾಗದಲ್ಲೇ ಇರೋದು, ನಮಗ್ ಗೊತ್ತಾಗೋದಿಲ್ವಾ ಅಪಾಯ ಯಾವಾಗ ಬರುತ್ತೆ ಯಾವಾಗಿಲ್ಲ ಅಂತ ಹೇಳಿ. ಸ್ಥಳೀಯ ಆಡಳಿತ ಎಚ್ಚರಿಕೆ ಕೊಡ್ತಾರೆ, ಆದ್ರೆ ಜನ ಕೂಡ ಕೆಲವೊಂದು ಬಾರಿ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ. ಹೀಗಾಗಬಾರ್ದು ಅಂದ್ರೆ ಹವಾಮಾನ ಇಲಾಖೆಯ ಮುನ್ಸೂಚನೆಗಳನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ, ಅದರಲ್ಲೂ ಬಹಳ ಪ್ರಮುಖವಾಗಿ ತಾಲೂಕು ಮಟ್ಟದಲ್ಲಿ ಇರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಸಾವು ನೋವುಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಆಗ ಮಾತ್ರ ಸಾಧ್ಯ ಅಂತ. ಹಾಗೆ ಮಲೆನಾಡು ಭಾಗದಲ್ಲಿ ಮಳೆ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಹಾಗೆ ನಾಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ, ಕೊಡಗು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆಯನ್ನ ನೀಡಲಾಗಿದೆ. ಈ ಮುನ್ಸೂಚನೆ ಕೊಡೋದು ಯಾಕೆ? ಸ್ಥಳೀಯ ಆಡಳಿತಗಳು ಎಚ್ಚೆತ್ತುಕೊಳ್ಳಿ, ಬೇಕಾದ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಿ, ಎಲ್ಲೆಲ್ಲಿ ಅಪಾಯ ಇದೆ ಅನ್ನೋ ಮುನ್ಸೂಚನೆ ಇದೆಯೋ ಅಲ್ಲಿ, ಹಾಗೆ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಜನರನ್ನ ಅಲರ್ಟ್ ಮೋಡ್ನಲ್ಲಿ ಇಡ್ಲಿ, ಬೇಕಾದ್ರೆ ಸ್ಥಳಾಂತರಗಳನ್ನ ಮಾಡ್ಕೊಳ್ಳಿ ಜನರನ್ನ ಸುರಕ್ಷಿತ ಜಾಗಗಳಿಗೆ ಅಂತ ಹೇಳಿ. ಆದ್ರೆ ಎಷ್ಟು ಜಿಲ್ಲಾಡಳಿತಗಳು ಹವಾಮಾನ ಇಲಾಖೆಯ ಈ ಅಲರ್ಟ್ ಸಂದೇಶವನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ಫ್ಯಾಕ್ಟ್ ನೋಡಿ, ದಕ್ಷಿಣ ಕನ್ನಡದಲ್ಲೂ ಕೂಡ.